ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ್ ಏಳು ಗಂಟೆ ಆಕ ಬಂದೈತೆ ನೋಡ್ರಿ. ಏಳು ಗಂಟೆ ಆದ್ರೂ ಇನ್ನೂ ಥಂಡಿನೇ ಹೋಗಲ್ದು, ಅಷ್ಟು ಥಂಡಿ ಅಂತೂ ಸಿಕ್ಕಾಪಟ್ಟೆ ಐತಿ. ನೀರಂತೂ ಫ್ರಿಜ್ ಒಳಗೆ ಇಟ್ಟಿದ್ದಕ್ಕಿಂತ ಜಾಸ್ತಿ ತಣ್ಣಗಾಗ್ಯಾವ ನೋಡ್ರಿ. ಆದ್ರೂ ಕೆಲಸ ಅಂತೂ ಮಾಡಲೇಬೇಕಲ್ಲ. ಹಾಗಾಗಿ ಫಸ್ಟಿಗೆ ಎಲ್ಲ ಕೆಲಸ ಮುಗಿಸಿದ್ರೆ ಹೊಸ್ಲ ತೊಳೆದು ಹೊರಗಡೆ ನೀರು ಹಾಕಾಕಂತೀನಿ ನೋಡ್ರಿ. ಹೊರಗಡೆ ನೀರು ಹಾಕ ಬಂದಾಗಂತೂ ಸಿಕ್ಕಾಪಟ್ಟೆ ಥಂಡಿ ಹತ್ತಿರ್ತೈತಿ. ಅಂದ್ರೆ ಈ ಕಡೆ ನೀರನ್ನೂ ತಣ್ಣಗೆ ಇರ್ತಾವೆ, ಮತ್ತು ಈ ಕಡೆ ಕೈಯೆಲ್ಲ ತಣ್ಣಗೆ ಮಾಡ್ಕೋದಾಗುತ್ತಲ್ಲ, ಹಾಗಾಗಿ ಸ್ವಲ್ಪ ಥಂಡಿ ಜಾಸ್ತಿನೇ ಇರುತ್ತೆ. ಆದ್ರೆ ಸ್ವೆಟ್ರ್ ಅಂತ ಹಾಕೊಂಡ್ಬಿಟ್ರೆ ಎಲ್ಲ ತೊಯ್ದು ಬಿಟ್ರೆ ಇನ್ನಷ್ಟು ಥಂಡಿ ಹತ್ತುತ್ತಂತೇಳಿ ನಾನು ಸ್ವೆಟ್ರದ್ದು ಏನೂ ಹಾಕೊಳಕ್ಕೆ ಹೋಗಂಗಿಲ್ಲ ರೀ. ಬೆಳಗ್ಗೆ ಎದ್ದ ಕೂಡಲೇ ಕೆಲಸ ಎಲ್ಲ ಮುಗಿಯೋ ಮಟ್ಟ ಅಂದ್ರೆ ಹಾಕೊಂಬಿಟ್ಟು ಮತ್ತು ಹಸಿ ಮಾಡಿಕೊಂಡು ತೀರಾ ಥಂಡಿ ಹಚ್ಕೋದಕ್ಕಿಂತ ಹಾಗೆ ಇರೋದೇ ಬೆಸ್ಟ್ ಅಂತೇಳಿ ಹೊರಗಡೆ ನೀರು ಹಾಕಿ ರಂಗೋಲಿ ಹಾಕಿ ಇದ್ರೆ ಇದೊಂದು ದೊಡ್ಡ ಕೆಲಸ ನೋಡ್ರಿ. ಇವಾಗ ಥಂಡ್ಯಾಗಂತೂ ಇದು ಕೆಲಸ ಮಾಡೋಕೆ ವಲ್ಲ ಅನ್ಸುತ್ತೆ, ಸಿಕ್ಕಾಪಟ್ಟೆ ಬ್ಯಾಸ್ರ ಬರುತ್ತೆ. ಅಂದ್ರೆ ಯಾವಾಗಲೂ ಥಂಡಿ ಹೋಗೋದೇ ಇಲ್ಲ ರೀ, ಬೆಳಗ್ಗೆ ಹಿಡ್ಕೊಂಡು ರಾತ್ರಿ ಮಟ್ಟ. ಹಾಗಾಗಿ ನಿನ್ನೆ ಅರ್ಬಿ ತೊಳೆದಿತ್ತಿಲ್ಲ ವಲ್ಲ ಅನ್ಸ್ಬಿಟ್ಟು, ಹಾಗಾಗಿ ಇವತ್ತು ಬಿಟ್ಟರೆ ಮತ್ತೆ ಆಗಂಗಿಲ್ಲಲ್ಲ. ಹಾಗಾಗಿ ಈಗ ಅರ್ಬಿ ಅಷ್ಟು ತೊಳೆದು ಹಾಕಿನೇ ಜಳಕ ಮಾಡ್ರೈತಂತೆ ತಂಡ್ಯಾಗ ಹೊರಗಡೆ ಹೊಂಟಿದ್ದೀನಿ ನೋಡ್ರಿ. ಅರ್ಬಿ ತೊಳಿಬೇಕಂತೇಳಿ ಅಂದ್ರೆ ಕೈಲೇ ಅರ್ಬಿ ತೊಳೆಯೋರಿಗಂತೂ ಈ ತಂಡ್ಯಾಗ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನ್ಸುತ್ತೆ. ಅದ್ರಾಗ ಸ್ವಲ್ಪ ಕೈಗೆ ಏನಾದರೂ ಬಡಿದು ಬಿಟ್ರೆ ಸಿಕ್ಕಾಪಟ್ಟೆ ನೋವು ಆಗ್ತಿರ್ತೈತಿ, ಯಾಕಂದ್ರೆ ಥಂಡಿ ಒಳಗೆ ಹಂಗೆ ರೀ. ಹಾಗಾಗಿ ಫಸ್ಟಿಗೆ ಎಲ್ಲ ಅರ್ಬಿ ತೊಳೆದು ಮಸ್ತಾಗಿ ಬಿಸಿ ಬಿಸಿ ನೀರನ್ನು ಜಳಕ ಮಾಡಿ ಬಂದುಬಿಟ್ರೆ ಫ್ರೆಶ್ ಆಗುತ್ತಲ್ಲ. ಹಾಗಾಗಿ ಈಗಿದ್ರೆ ಅರ್ಬಿ ಎಲ್ಲ ತೊಳೆದು ಒಣಗಕ್ಕೆ ಹಾಕಿ ಜಳಕ ಎಲ್ಲ ಮುಗಿಸಿ ಜಳಕ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೂ ರೆಡಿ ಮಾಡಿಬಿಟ್ಟೆ ನೋಡಿರಿ. ಜಲ್ದಿ ಆಗೋದಂದ್ರೆ ಉಪ್ಪಿಟ್ಟೆಲ್ಲ, ನಿನ್ನೆ ರವೆ ಉಪ್ಪಿಟ್ಟು ಮಾಡಿದ್ದೆ, ಇವತ್ತಿದ್ರೆ ಶಾವ್ಗೆ ಉಪ್ಪಿಟ್ಟು. ಹಾಗಾಗಿ ಈಗ ಬಿಸಿ ಉಪ್ಪಿಟ್ಟು ರೆಡಿ ಮಾಡಿ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡಾಕಂತೀನಿ ನೋಡ್ರಿ. ಅಂದರೆ ಎಲ್ಲರಿಗೆ ಹೊಟ್ಟೆ ತುಂಬ ಅಷ್ಟು ಆಗ್ಬಿಟ್ರೆ ನಡೆಯುತ್ತಂದ್ರೆ ಹೊಟ್ಟೆ ತುಂಬಂತ ಏನಾದರೂ ಮಾಡಿಬಿಟ್ರೆ ಆಗುತ್ತಲ್ಲ, ಹಾಗಾಗಿ ಪಟ್ಟನ ಆಗುತ್ತಂತೇಳಿ ಅದನ್ನೇ ರೆಡಿ ಮಾಡಿ ಈಗಿದ್ರೆ ನಮ್ಮ ಮನೆಯವ್ರಿಗೆ ಮತ್ತು ತನುಗೆ ನಾಷ್ಟಕ್ಕೆ ಹಾಕಿ ಇಟ್ಟಿದ್ದೀನಿ. ತನೂ ಕಾಲೇಜ್ಗೆ ಹೊಂಟಾರಿ, ರೆಡಿ ಆಗಿಬಿಟ್ಟು ತನೂ ನಾಷ್ಟ ಮಾಡಲು ನಾನು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಎಷ್ಟೇ ತಿರುಗಾಡ್ಬಿಟ್ರು ಹೊರಗಡೆ ಬಿಸ್ಲಾಗ ಹೋಗಿ ನಿಂತ್ರೆ ಮತ್ತು ಸ್ವಲ್ಪ ಬಿಸಿ ಅನಿಸುತ್ತೆ, ಮತ್ತು ಮನೆ ಒಳಗಡೆ ಬಂದ ತಕ್ಷಣ ಥಂಡಿ ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಗಾಳಿ ಎಲ್ಲಿಂದ ಬರುತ್ತೆ ಏನೋ ಗೊತ್ತಾಗಂಗಿಲ್ಲ, ಫುಲ್ ಥಂಡಿ ಥಂಡಿ ಅನ್ನಿಸ್ತಾ ಇರ್ತೈತ್ರಿ. ಅದಕ್ಕಾಗಿ ಬಿಸಿನೀರು ಕುಡಿದ್ರೆ ಸ್ವಲ್ಪ ಥಂಡಿ ಕಮ್ಮಿ ಆಗ್ಬೋದಂತ ನೀರನ್ನು ಬಿಸಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡಿರಿ. ನೀರು ಬಿಸಿ ಮಾಡ್ಕೊಂಡು ಕುಡಿದು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡಿಂಗ್ ಮಾಡಿ ಇವಾಗಿದ್ರೆ ಟೈಮ್ ಒಂದು ಗಂಟೆ ಆಗೈತೆ ನೋಡಿರಿ. ಇನ್ನು ಮಧ್ಯಾಹ್ನ ಊಟದ ತಯಾರಿ ಮಾಡಾಕಂತೀನಿ. ತನು ಇದ್ರೆ ಸಂಜೆಗೆ ಬರ್ತಾಳು. ಈಗಿದ್ರೆ ನಾನು ಮತ್ತು ನಮ್ಮ ಮನೆಯವರು ಬರ್ತೀನಂತಂದಾರ, ನೋಡಬೇಕು. ಈಗಿದ್ರೆ ಊಟಕ್ಕೆ ಏನು ಮಾಡಲಿ ಅಂತೇಳಿ ವಿಚಾರ ಮಾಡ್ತಾ ಇದ್ದೆ. ಚಪಾತಿ ಮಾಡಿಬಿಟ್ರೂ ಖರ್ಚಾಗಂಗಿಲ್ಲಲ್ರಿ, ಸಂಜೆಗೆ ನೋಡೋಣ ಆದರೂ ಮಾಡಕ್ಕೆ ಬರುತ್ತೆ. ನಿನ್ನೆ ಮಾಡಿದ್ದು ರೊಟ್ಟಿ ಇದ್ದು ಅದಕ್ಕೆ ಏನಾದರೂ ಒಂದು ಸ್ವಲ್ಪ ಪಲ್ಯ ಮಾಡಿಬಿಟ್ರೆ ಆಗುತ್ತೆ, ಒಂದು ಅಥವಾ ಎರಡು ರೊಟ್ಟಿ ತಿಂದರೆ ಹೊಟ್ಟೆ ತುಂಬುತ್ತೆ. ಮತ್ತು ಬೆಳಗ್ಗೆ ಮಾಡಿದ್ದು ಉಪ್ಪಿಟ್ಟು ಹಂಗೆ ಐತಿ, ಅಡುಗೆನೇ ಖರ್ಚಾಗಲ್ಲ ಐತಿ. ಅಂದ್ರೆ ಜನ ಕಮ್ಮಿ ಇದ್ಬಿಟ್ರೆ ಊಟನೇ ಅಂದರೆ ಅಡುಗೆನೇ ಖರ್ಚಾಗಂಗಿಲ್ಲ ರೀ. ಮನು ಇದ್ದರೆ ಸ್ವಲ್ಪ ಜಾಸ್ತಿ ಖರ್ಚಾಗುತ್ತೆ. ಅಂದರೆ ತನು ಮನು ಇಬ್ಬರು ಕೂಡಿ ಊಟ ಮಾಡಿಬಿಡ್ತಾರೆ. ಆದರೆ ತನುನು ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟು ತಿಂದು ಹೋಗಿದ್ದು, ಅರ್ಜೆಂಟ್ ಒಳಗೆ ಡಬ್ಬಿನೂ ಒಯ್ದಿತ್ತಿಲ್ಲ, ಹಾಗಾಗಿ ಅದನ್ನು ಉಪ್ಪಿಟ್ಟು ಹಂಗೆ ಇತ್ತು. ಇನ್ನೇನು ಅನ್ನ ಮಾಡಿಬಿಟ್ರೂ ಖರ್ಚಾಗಂಗಿಲ್ಲ. ಸ್ವಲ್ಪ ಪಲ್ಯ ಮತ್ತು ಅದು ಜುನ್ಕ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಮತ್ತು ಬೆಂಡೆಕಾಯಿ ತಂದು ಇವತ್ತಿಗೆ ಒಂದು ವಾರ ಆಯಿತು. ಅರ್ಧ ಕೆ ಜಿ ಬೆಂಡೆಕಾಯಿ ಹಾಗೆ ಅದಾವೆ, ಭಾಳ ದಿವಸ ಇಟ್ರೂ ಹಾಳಾಗ್ತಾವಲ್ಲ. ಅದಕ್ಕೆ ಇವತ್ತು ಬೆಂಡೆಕಾಯಿ ಫ್ರೈ ಮಾಡಿಬಿಟ್ಟು ರೊಟ್ಟಿ ಸಂಗಟ ಜುನ್ಕ ಮಾಡ್ರಾಯ್ತು, ಮಸ್ತ್ ಆಗುತ್ತೆ ರೀ. ಅಂದರೆ ನಾನು ಜುನ್ಕದ ವಡಿನ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ಇವತ್ತು ಸಿಂಪಲ್ಲಾಗೆ. ಅದು ಜುನ್ಕ ರೊಟ್ಟಿ ಸಂಗಟ ಸಖತ್ತಾಗಿರುತ್ತೆ. ಹಾಗಾಗಿ ಅದನ್ನೂ ರೆಡಿ ಮಾಡ್ಕೋಬೇಕು. ಫಸ್ಟಿಗಿದ್ರೆ ಬೆಂಡೆಕಾಯಿ ಫ್ರೈ ಮಾಡೋಣಂತೆ. ಅಂದರೆ ನಾನು ಫಿಲ್ಲಿಂಗ್ ಮಾಡಿನೂ ಬೆಂಡೆಕಾಯಿ ಫ್ರೈ ಮಾಡ್ತೀನಿ, ಇಲ್ಲಾಂದ್ರೆ ಬರೀ ಕಟ್ ಮಾಡಿಬಿಟ್ಟು ಹುರಿದು ಉಪ್ಪು ಜೀರಿಗೆ ಪುಡಿ ಸ್ವಲ್ಪ ಖಾರದ ಪುಡಿ ಹಾಕಿಬಿಟ್ಟು ಬೆಂಡೆಕಾಯಿ ಫ್ರೈ ರೆಡಿ ಮಾಡ್ತೀನಿ ರೀ. ಅಂದರೆ ಈ ರೀತಿ ಮಾಡಿಬಿಟ್ಟು ನಂಗೆ ತಿನ್ನೋಕೆ ಇಷ್ಟ ಆಗುತ್ತೆ. ತನಗಂತೂ ಬೆಂಡೆಕಾಯಿ ಒಂಚೂರು ಇಷ್ಟ ಆಗಂಗಿಲ್ಲ, ನಾನು ಮತ್ತು ನಮ್ಮ ಮನೆಯವರು ಅಷ್ಟೇ ತಿನ್ನಬೇಕಾಗುತ್ತೆ. ಪಲ್ಯ ಮಾಡಿಬಿಟ್ರೆ ಅದು ಖರ್ಚಾಗಂಗಿಲ್ಲ ರೀ. ಒಂದು ಕಾಲು ಕೆ ಜಿ ಅಷ್ಟು ಪಲ್ಯ ಮಾಡಿಬಿಟ್ರೆ ಖರ್ಚಾಗುತ್ತೆ, ಅರ್ಧ ಕೆ ಜಿ ಪಲ್ಯ ಮಾಡಿಬಿಟ್ರೆ ಖರ್ಚಾಗಂಗಿಲ್ಲ ಅಂತೇಳಿ ನಾನು ಬೆಂಡೆಕಾಯಿ ಫ್ರೈ ಮಾಡ್ಬೇಕಂತ ಬೆಂಡೆಕಾಯಿ ತುಂಬ ಮತ್ತು ಮುಂದಿನ ಸ್ವಲ್ಪ ಕಟ್ ಮಾಡಿಬಿಟ್ಟು ನಡುವೆ ಈ ರೀತಿ ಕಟ್ ಮಾಡಿಕೊಂಡು ಹುಳುಕದಾವಿಲ್ಲ ನೋಡ್ಕೋಬೇಕ್ರಿ. ಯಾಕಂದರೆ ಇವಾಗ ಮಾಡೆಲ್ಲ ಆಗ್ತಿರ್ತೈತಿ, ಒಳಗಡೆ ಹುಳುಕ ಆಗಿರ್ತಾವೆ. ಹಾಗಾಗಿ ಕಟ್ ಮಾಡಿಬಿಟ್ಟು ಹುಳುಕದ ಚೆಕ್ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಈಗಿದ್ರೆ ನಾನು ತವಿ ಒಳಗೆ ಹುರಿಬೇಕಂತ ತವಿನೂ ತೊಳೆದು ಒರೆಸಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೋಬೇಕು. ಒಂದು ಐದಾರು ನಿಮಿಷನೇ ಬೇಕಾಗುತ್ತೆ. ಸ್ವಲ್ಪ ಚಲೋತ್ನಾಗ ಹುರ್ಕೋಬೇಕಾಗುತ್ತೆ, ಕಪ್ಪಾಗೋ ಮಟ್ಟ, ಅಂದ್ರೆ ಕಣ್ಣು ಬೀಳೋ ಮಟ್ಟ ಹುರ್ಕೋಬೇಕಾಗುತ್ತೆ. ಈಗಿದ್ರೆ ಬೆಂಡೆಕಾಯಿ ಕಟ್ ಮಾಡಿದ್ದು ಎಲ್ಲ ಹಾಕಿಬಿಟ್ಟು ಮ್ಯಾಲೆ ಸ್ವಲ್ಪ ಉಪ್ಪು ಹಾಕಿ ಒಂದು ಐದಾರು ನಿಮಿಷ ಹುರ್ಕೊಳಕಂತೀನಿ ನೋಡಿರಿ. ಈ ಕಡೆ ಇದ್ರೆ ರೊಟ್ಟಿ ಸಂಗಟ ಮೂಲಂಗಿ ಸೌತೆಕಾಯಿ ಎಲ್ಲ ಇದ್ರೇ ಬೆಸ್ಟ್ ಆಗುತ್ತೆ. ಮತ್ತು ಕಟ್ ಮಾಡಿಟ್ರೆ ತಿನ್ನೋಕೆ ನೆನಪಾಗುತ್ತೆ, ಇಲ್ಲಾಂದ್ರೆ ಊಟ ಟೈಮ್ಗೆ ನೆನಪಾಗಂಗಿಲ್ಲ, ಹಂಗೆ ಉಂಡು ಬಿಡೋದಾಗುತ್ತೆ ಅಂತೇಳಿ ಈಗ ಮೂಲಂಗಿ ಸೌತೆಕಾಯಿ ಎಲ್ಲ ಕಟ್ ಮಾಡಿ ಇಡಾಕಂತೀನಿ ನೋಡಿರಿ. ಕಟ್ ಮಾಡಿ ಇಟ್ರು ನಾನು ಒಬ್ಬರೇ ತಿನ್ನಬೇಕು, ನಮ್ಮ ಮನೆಯವರು ಸ್ವಲ್ಪ ತಿಂತಾರೆ. ಅವರಂತೂ ಬೆಂಡೆಕಾಯಿ ಫ್ರೈನೂ ಅಷ್ಟೇ ಎಲ್ಲನೂ ತಿಂತಾರೆ, ಆದರೆ ಸ್ವಲ್ಪ ಸ್ವಲ್ಪ ತಿಂತಾರೆ, ಜಾಸ್ತಿ ತಿನ್ನಕ್ಕೆ ಹೋಗಂಗಿಲ್ಲ ರೀ. ಇದ್ರೆ ಸೊಲ ಸೌತೆಕಾಯಿ ಮತ್ತು ಮೂಲಂಗಿನೂ ಕಟ್ ಮಾಡಿಟ್ಟು ಬೆಂಡೆಕಾಯಿನೂ ಈ ರೀತಿ ಹುರ್ಕೊಂಡು ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ, ಧನಿಯಾ ಪುಡಿ ಮತ್ತು ಆಮ್ಚೂರು ಪುಡಿ ಮತ್ತು ಖಾರದ ಪುಡಿ, ಅರ್ಶಿನ ಪುಡಿ ಹಾಕಿ ಸ್ವಲ್ಪ ನಿಂಬೆಹಣ್ಣು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಮಸ್ತಾಗಿರೋ ಬೆಂಡೆಕಾಯಿ ಫ್ರೈ ರೆಡಿ ಆಗುತ್ತೆ ನೋಡಿರಿ. ಅದು ಫಿಲ್ ಮಾಡಿ ನಾವು ಫ್ರೈ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ರೀತಿ ಫ್ರೈ ಮಾಡಿಬಿಟ್ರೆ ಆಯಿತು. ಊಟದ ಬದಲು ಇದನ್ನೇ ಒಂದು ಪ್ಲೇಟ್ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಅನ್ಸುತ್ತೆ ರೀ. ಮತ್ತು ಯಾರಿಗೆಲ್ಲ ಜಾಯಿಂಟ್ ಪೇನ್ ಇರುತ್ತಲ್ಲ, ಬೆಂಡೆಕಾಯಿ ದಿನ ತಿನ್ನೋದು ಒಳ್ಳೇದು ಅಂದ್ರೆ ಒಂದು ವಯಸ್ಸಿಗೆ ತಕ್ಕಂತೆ ಕೈ ಕಾಲು ನೋವು ಮತ್ತು ಜಾಯಿಂಟ್ ಪೇನ್ ಎಲ್ಲ ಬರೋಕೆ ಸ್ಟಾರ್ಟ್ ಆಗ್ತಾವೆ ನಲ್ವತ್ತು ವಯಸ್ಸು ಆದ್ಮೇಲೆ ರೀ. ಅವಾಗ ಡೈಲಿ ಒಂದು ಹತ್ತರಿಂದ ಹನ್ನೆರಡು ಬೆಂಡೆಕಾಯಿ ತಿಂದರೆ ಕಮ್ಮಿ ಆಗ್ತದಂತ ಹೇಳ್ತಾರೆ ಜಾಯಿಂಟ್ ಪೇನ್ ಎಲ್ಲ ರೀ. ಈಗಿದ್ರೆ ಅದನ್ನು ರೆಡಿ ಮಾಡಿ ಇಟ್ಬಿಟ್ಟು ಈಗಿದ್ರೆ ಹಳಸ್ ಜುನ್ಕ ಮಾಡೋಕೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಒಂದು ಬಾಣಲಿ ಬಿಸಿ ಮಾಡೋಕ್ಕಿಟ್ಟು ಎರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಜೀರಿಗೆ, ಸಾಸ್ವೆ, ಸ್ವಲ್ಪ ಅಜ್ವೈನ್ ಹಾಕಬೇಕು ಮತ್ತು ಸ್ವಲ್ಪ ಹಿಂಗೆ ಹಾಕಿ ಕುಟ್ಟಿದ್ದ ಬೆಳ್ಳುಳ್ಳಿ ಹಾಕಿದ್ದೀನಿ ನೋಡಿರಿ. ಬೆಳ್ಳುಳ್ಳಿ ಇಷ್ಟ ಇದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ, ಆದರೆ ಹಾಕಿದ್ರೆ ಟೇಸ್ಟ್ ಆಗುತ್ತೆ ರೀ. ಈಗ ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿದ್ದ ಮೆಣಸಿನ್ಕಾಯಿ ಮತ್ತು ಕರ್ಬೇವು ಸೊಪ್ಪು ಮತ್ತು ಹಾಕಿ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಆಮೇಲೆ ಕಟ್ ಮಾಡಿ ಇಟ್ಟಿದ್ದ ಉಳ್ಳಾಗಡ್ಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಈಗ ಇದ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿನೂ ಈ ಕಡೆ ಹುರ್ಯಾಕಿ ಇಟ್ಟಿದ್ದೀನಿ. ಈ ಕಡೆ ಈ ಕಡೆ ಇದ್ರೆ ಹಳಸ್ ಜುನ್ಕ ಮಾಡಾಕಿದ್ರೆ ನಾನು ಫಸ್ಟಿಗೆ ಅದನ್ನ ಒಂದೂವರೆ ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಗಂಟು ಇಲ್ಲಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ನಾವು ಮಜ್ಜಿಗೆ ಎಲ್ಲ ಯಾವ ರೀತಿ ಮಾಡ್ಕೊತೀವಲ್ಲ ಅದೇ ರೀತಿ ತೆಳ್ಳಗೆ ಅದನ್ನ ಅರ್ಧ ಗ್ಲಾಸಷ್ಟು ನೀರು ಹಾಕಿ ರೆಡಿ ಮಾಡಿ ತೊಗೋಬೇಕಾಗುತ್ತೆ. ಈ ಕಡೆ ಉಳ್ಳಾಗಡ್ಡಿ ಏನು ಹುರಿಯಾಕಿ ಇಟ್ಟಿದ್ದಿಲ್ಲ ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ರೆಡಿ ಆಗುತ್ತೆ ರೀ. ಉಳ್ಳಾಗಡ್ಡಿನೂ ಮೆತ್ತಗಾಗಿದ್ದಲ್ಲ, ಆಮೇಲೆ ಸ್ವಲ್ಪ ಹುಣಸೆಹಣ್ಣಿನ ರಸನ ಹಾಕಬೇಕಾಗುತ್ತೆ. ಹುಣಸೆಹಣ್ಣಿನ ರಸ ರಸ ಮತ್ತು ಒಂದು ಗ್ಲಾಸಷ್ಟು ನೀರು, ಸ್ವಲ್ಪ ಬೆಲ್ಲ ಮತ್ತು ಇನ್ನೊಂದು ಸ್ವಲ್ಪ ಬೇಕಂದ್ರೆ ಉಪ್ಪು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಉಪ್ಪು ಕಮ್ಮಿ ಆಗಿತ್ತಂತ ಒಂದು ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಹಾಕಿದ್ದೀನಿ. ಇದು ಸ್ಕಿಪ್ ಆಗೈತೆ ಅದು ಬೆಲ್ಲ ಹಾಕಿದ್ದು. ಈಗ ಇದ್ರ ಮುಚ್ಚಿಟ್ಟು ನೀರು ಕುದಿಯಾಕ ಬಿಡಬೇಕಾಗುತ್ತೆ ರೀ. ಈಗ ನೀರು ಕುದಿಯಾಕ ಸ್ಟಾರ್ಟ್ ಆದ್ಮೇಲೆ ಏನೈತಿಲ್ಲ, ನಾವು ಏನು ಕಡಲೆ ಹಿಟ್ಟು ಕಲಸಿಟ್ಟಿರ್ತೀವಲ್ಲ ಅದನ್ನ ಚಲೋತ್ನಾಗ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ಇದು ಗಟ್ಟಿ ಆಗಂಗಿಲ್ಲ, ಸ್ವಲ್ಪ ಏನಂತಾರೆ ನಾವು ದಾಲ್ ಎಲ್ಲ ಯಾವ ರೀತಿ ಮಾಡ್ಕೊತೀವಲ್ಲ ಅದೇ ರೀತಿ ಇರುತ್ತೆ ಗಟ್ಟಿಯಾಗಿ. ಅಂದ್ರೆ ಅಷ್ಟು ಹಳಸು ಇರಲ್ಲ, ಅಷ್ಟು ಗಟ್ಟಿನೂ ಇರಲ್ಲ, ಮಂದಕಾಗಿರುತ್ತೆ. ಕಡಕ್ ರೊಟ್ಟಿ ಸಂಗಟಂತೂ ಸಖತ್ತಾಗಿರುತ್ತೆ ರೀ. ಅಂದರೆ ನಾವು ಜುನ್ಕುದ ವಡಿ ಮಾಡಿದಾಗ ಚಪಾತಿಗೆ ಮತ್ತು ದಪಾಟಿಗೆ ಸಖತ್ತಾಗಿರುತ್ತೆ. ಈ ರೀತಿ ನಾವು ಅಳಸ್ ಜುನ್ಕ ಮಾಡಿದಾಗ ಕಡಕ್ ರೊಟ್ಟಿ ಇದ್ರೆ ಸಖತ್ತಾಗಿ ಟೇಸ್ಟಾಗಿಯೂ ಇರುತ್ತೆ. ಚಪಾತಿ ಆಗಲಿ ರೊಟ್ಟಿ ಆಗಲಿ ಸ್ವಲ್ಪ ಕಡಕಾಗಿದ್ರೆ ಟೇಸ್ಟ್ ಮಸ್ತ್ ಇರುತ್ತೆ ನೋಡಿರಿ. ಈಗ ಇದ್ರ ಕಡಲೆ ಹಿಟ್ಟು ಹಾಕಿ ಚಲೋ ಹೊತ್ನಾಗ ಗಂಟಿಲ್ಲಾರ್ದಂಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಕುದಿಸ್ಕೋಬೇಕು ಕೈ ಬಿಡಲಾರ್ದಂಗೆ. ಆಮೇಲೆ ಸಣ್ಣ ಉರಿ ಒಳಗೆ ಒಂದು ಎರಡು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೋಬೇಕಾಗುತ್ತೆ ರೀ.
ಬೆನ್ಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಅಲಸು ಜುನ್ಕ ರೆಡಿ ಆಗುತ್ತೆ ನೋಡಿರಿ. ಯಾರಿಗೆಲ್ಲ ಈ ರೀತಿ ಇಷ್ಟ ಆಗುತ್ತೆ, ನನಗೆ ಇಷ್ಟ ಆಗುತ್ತೆ ನೋಡಿರಿ. ಅಂದರೆ ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಆದ್ರೆ ನನಗೆ ಇಷ್ಟ ಆಗುತ್ತೆ ಈ ರೀತಿ ಕಡಕ್ ರೊಟ್ಟಿ ಸಂಗಟ ಜುನ್ಕ ತಿನ್ನಾಕ್ರಿ. ನೀವು ಮಾಡಿದ್ದಿಲ್ಲ ಅಂದರೆ ಖಂಡಿತ ಒಂದ್ಸಲ ಟ್ರೈ ಮಾಡಿರಿ. ಅಂದರೆ ಜೋಳದ ರೊಟ್ಟಿ ಆಗಲಿ ಸಜ್ಜಿ ರೊಟ್ಟಿ ಆಗಲಿ ಕಡಕ್ ರೊಟ್ಟಿ ಇದ್ರೆ ಸಖತ್ತಾಗಿರುತ್ತೆ. ಈಗಿದ್ರೆ ನಾನು ಪ್ಲೇಟ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಮ್ಮ ಮನೆಯವರು ಬಂದಿದ್ದಿಲ್ಲ, ಟೈಮ್ ಎರಡೂವರೆ ಆಗಿತ್ತು. ಹಾಗಾಗಿ ಊಟ ಮಾಡಿಬಿಡೋಣಂತ ಪ್ಲೇಟ್ನೂ ರೆಡಿ ಮಾಡಿಕೊಂಡು ಮಸ್ತಾಗಿ ಊಟ ಮಾಡಾಕಂತೀನಿ ನೋಡಿರಿ. ಸಖತ್ತಾಗಿ ಖಡಕ್ ರೊಟ್ಟಿ ಮತ್ತು ಸೌತೆಕಾಯಿ ಮೂಲಂಗಿ ಮತ್ತು ಬೆಂಡೆಕಾಯಿ ಫ್ರೈ ಮಸ್ತ್ ರೆಡಿ ಆಗೈತಿ. ಅಂದರೆ ನಾವು ಕಡಕ್ ರೊಟ್ಟಿ ಇದ್ದಾಗ ರೀ ಸ್ವಲ್ಪ ಗಟ್ಟಿ ಪಲ್ಯ ಆದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಈ ರೀತಿ ಈ ರೀತಿ ಸ್ವಲ್ಪ ತೆಳ್ಳಗಾಗಿ ಪಲ್ಯ ಅಥವಾ ಸಾರು ಇದ್ರೇ ಅದು ಟೇಸ್ಟ್ನು ಅನಿಸುತ್ತೆ ಮತ್ತು ಅದು ರೊಟ್ಟಿನೂ ಮೆತ್ತಗೆ ಆಗುತ್ತಲ್ರಿ ಬಿಸಿ ಜುನ್ಕ ಮತ್ತು ಈ ರೀತಿ ಕಡಕ್ ರೊಟ್ಟಿ ಇದ್ದರೆ. ಈಗ ಊಟ ಮಾಡೋಣ ಬರ್ರಿ. ಮಸ್ತಾಗಿ ನಾನು ಊಟ ಸ್ಟಾರ್ಟ್ ಮಾಡಿದ್ದೀನಿ. ಹೊಟ್ಟಿಗಂತೂ ಊಟ ಮಾಡಲೇಬೇಕಲ್ರಿ. ಹಾಗಾಗಿ ಊಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ. ಮತ್ತು ಕಸ ಗುಡಿಸಿ ಕೈಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಚಹಾ ಮಾಡಿ ಕುಡಿಯಾಕಂತೀವಿ ನೋಡ್ರಿ. ನಾನು ನಮ್ಮ ಮನೆಯವರು. ನನ್ನ ಮಗಳಿಗಿದ್ರೆ ಹೊರಗಡೆ ಹೋಗೋಣ ಮಾರ್ಕೆಟ್ಗೆ ಅಂತ ಹೇಳಿದ್ದು, ಅಂದ್ರೆ ಆಕೆನೇ ರೆಡಿ ಮಾಡಿದ್ದು. ಮಾರ್ಕೆಟ್ಗೆ ಹೋಗಿ ಏನಾದರೂ ಚಪ್ಪಲ ಮತ್ತು ಸ್ವಲ್ಪ ಹಂಡ್ರೆಡ್ ಅದು ತರಬೇಕಂತ ಅನಾಕತ್ತಿದ್ಲು. ಹಾಗಾಗಿ ರೆಡಿ ಆಗೋಣಂತ ಅಷ್ಟೇ ಅಂದಿದ್ದು. ಅರ್ಧ ತಾಸಾಯಿತು ರೆಡಿಯಾಗಿ ಕುಂತಾರಿ. ಯಾವಾಗ ಹೋಗೋಣ ಯಾವಾಗ ಹೋಗೋಣ, ಪಟ ಪಟ ಚಹಾ ಕುಡ್ರಿ ಅಂತೇಳಿ ಸ್ಟಾರ್ಟ್ ಮಾಡಿದ್ಲು. ಫೈನಲಿ ಆರು ಗಂಟೆಗೆ ಹೋಗಿಂದ ಈಗ ಏಳುವರೆ ಆಗಕ್ಕೆ ಬಂದೈತೆ ನೋಡ್ರಿ. ನಮ್ಮ ಮನೆಯವ್ರು ಅಲ್ಲಿ ಬಂಜಾರ ಕ್ರಾಸಿಗೆ ಒಯ್ದು ಬಿಟ್ಟಿದ್ರು. ನಾವು ನಾನು ಮತ್ತು ತನು ಆಟೋಕ್ಕೆ ಹೋಗಿದ್ವಿ. ಅಂದ್ರೆ ನಮ್ಮ ಸಂಗಟ ಅಷ್ಟು ತನಕ ಅವರಿಗೆ ತಿರ್ಗಾಡಕ್ಕೆ ಆಗಂಗಿಲ್ಲ. ತನು ಇವತ್ತು ನನಗೆ ಒಂದು ನಾಲ್ಕೈದು ಸಲ ಅಂಗಡಿ ಅಂಗಡಿ ತಿರ್ಗಾಡ್ಸಿದ್ಲು. ಅಂದ್ರೆ ಯಾವ ಚಪ್ಪಲ್ನೂ ಇಷ್ಟ ಆಕತ್ತಿಲ್ಲ ಮತ್ತು ಯಾವುದು ಶೂಸ್ನೂ ಇಷ್ಟ ಆಕತ್ತಿಲ್ಲ. ಸುಮ್ಮನೆ ಹೋಗೋದು ಬರೋದು ಆ್ಯಂಡ್ ಅದನ್ನ ಇಲ್ಲ ಇದನ್ನಿಲ್ಲ ಕೇಳಿ ಕೇಳಿ ಸಾಕಾಯಿತು. ನಾನಿದ್ರೆ ಫಸ್ಟ್ ಹೋದ ಕೂಡಲೇ ಚಪ್ಪಲ್ ತೊಗೊಂಬಿಟ್ಟೆ. ಆದ್ರೆ ತನು ತೊಗೊಳ್ಳೇ ಇಲ್ಲ ರೀ. ಯಾವುದೂ ಸರಿ ಇಲ್ಲ ಮಮ್ಮಿ, ನೆಕ್ಸ್ಟ್ ಬಂದಾಗ ತೊಗೊಳಂತೆ ಅಂದ್ಬಿಟ್ಟು ಹಾಗೆ ಕರ್ಕೊಂಡು ಬಂದ್ಲು. ಭಯಾಕತ್ತಿದ್ದೆ ನಾನು ಭೀ, ನೀ ಸುಮ್ಮನೆ ತಿರ್ಗಾಡ್ಸ್ಬಿಟ್ಟು ನನಗೆ ಹಂಗೆ ಕರ್ಕೊಂಡು ಬಂದು ನೀನು ತೊಗೊಂಬಿಟ್ಟಿದ್ರೆ ಚಲೋ ಆಗ್ತಿತ್ತು ಅಂತೇಳಿ ಅನಾಕತ್ತಿದ್ಲು. ನಾನಿದ್ರೆ ಈ ರೀತಿ ಚಪ್ಪಲ್ ತೊಗೊಂಡಿದ್ದೀನಿ ರೀ. ಅಂದ್ರೆ ಹೊಸನ ಚಪ್ಪಲ್ ಇದ್ದು ನಾಯಿ ಕಡ್ದ್ಬಿಟ್ಟು ಲಾಸ್ ಆಗಿತ್ತಲ್ರಿ. ಹಾಗಾಗಿ ಮತ್ತೆ ಬೇಕಲ್ಲ, ಎಲ್ಲರೂ ಹೊರಗಡೆ ಹೊಂಟಾಗ ಹಳೆಯ ಚಪ್ಪಲ್ ಹಾಕೊಳಕತ್ತಿದ್ದೆ. ಅದಕ್ಕಾಗಿ ಮತ್ತೆ ತೊಗೊಂಡು ಬಂದೆ ರೀ. ಹೀಗಿದ್ರೆ ತಂದು ಎಲ್ಲ ಎತ್ತಿಟ್ಟು ಮತ್ತು ಊಟ ಎಲ್ಲ ಮುಗಿಸ್ಬಿಟ್ಟು ಇನ್ನಿದ್ರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ತಲೆಗೆ ತ ವಾಸ್ಮಲ ಹಚ್ಚೋಣ ಹಚ್ಚಾಕಂತೀನಿ ನೋಡ್ರಿ. ಅವ್ರಿಗಿದ್ರೆ ತಲೆಗೆ ವಾಸ್ಮಲ ಹಚ್ಚೋದಂದ್ರೆ ದೊಡ್ಡ ತಲೆ ಬಿಸಿ ಆಗುತ್ತಂದ್ರೆ ಕರೆದು ಕರೆದು ಹಚ್ಕೋರಿ ಹಚ್ಕೋರಿ ಅಂತೇಳಿ ಕರಿತಾನೆ ಇರಬೇಕು. ಹಂಗಾಗಿ ಕರೆದು ಕೂಡ್ಸಿದಿದ್ರಿ, ಹಚ್ತೀನಿ ಬರೀ ಅಂತೇಳಿ ಈಗ ಹಚ್ಚಾಕಂತೀನಿ ನೋಡ್ರಿ. ಎರಡು ತಿಂಗಳಿಗೊಮ್ಮೆ ಹಚ್ಚೋದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸುತ್ತಂತೆ ಅನಿಸ್ತಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಿಂಪಲ್ಲಾಗಿ ವಿಡಿಯೋ ಮಾಡಿದ್ದು. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಎಲ್ಲರಿಗೂ ನಮಸ್ಕಾರ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.